ಕಲ್ಲಹಳ್ಳಿ ಗ್ರಾಮದ ರೈತನಿಗೆ ಕೃಷಿ ವಿಕಾಸ ಯೋಜನೆ ಅಡಿಯಲ್ಲಿ ಟ್ರ್ಯಾಕ್ಟರ್ ವಿತರಿಸಿದ ಸಿಆರ್ಒ ರಾಜು ಗಸ್ತಿ. ಹೌದು, ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕಲ್ಲಹಳ್ಳಿ ಗ್ರಾಮದ ರೈತ ವೆಂಕಪ್ಪ ಗೋವಿಂದ್ ಪೂಜಾರಿ ಅವರಿಗೆ ಸಿಆರ್ಒ ಡಾಕ್ಟರ್ ರಾಜು ಗಸ್ತಿ ಅವರು ಕೃಷಿ ವಿಕಾಸ ಯೋಜನೆ ಅಡಿಯಲ್ಲಿ ಟ್ರ್ಯಾಕ್ಟರ್ ವಿತರಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಸಿಆರ್ಒ ರಾಜು ಗಸ್ತಿ ಹಾಗೂ ಪ್ರಮುಖರಾದ ಸಂತೋಷ್ ಮುಗುಳ್ಕೋಡ್, ಪ್ರದೀಪ ಮೆಟಗುಡ್ಡ ಮಹಾರಾಜರು ಮಾತನಾಡಿ, ರೈತರು ತಮ್ಮ ಸ್ವಾವಲಂಬಿ ಬದುಕು ಕಟ್ಟಿಕೊಳ್ಳುವ ನಿಟ್ಟಿನಲ್ಲಿ ಕೃಷಿ ವಿಕಾಸ ಯೋಜನೆ ಅಡಿಯಲ್ಲಿ ಟ್ರ್ಯಾಕ್ಟರ್ ವಿತರಿಸಲಾಗಿದೆ ಎಂದು ರಾಜು ಗಸ್ತಿ ಅವರು ಮಾತನಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಅಕ್ಬರ್ ಜಮಾದಾರ್, ಮೀರಾ ವಂಟಮೂರಿ, ಮುಂಡರ್ಲಿ ಕಮಾದರ್, ರಮೇಶ್ ಕಾಸರ್, ಸುರೇಶ್ ಹೊಸೂರು, ಹನುಮಂತ್ ಭಜಂತ್ರಿ, ಮಲ್ಲು ಯಾದ್ವಾಡ್, ವಿಠಲ್ ಪತ್ತಾರ್, ರವಿ ಪೂಜಾರಿ, ರಾಮಪ್ಲ ಪೂಜಾರಿ ಅನೇಕರು ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್, ಸಂಪಾದಕರು ಮುಸ್ತಫಾ ನದಾಫ್, ಜಮಖಂಡಿ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ, ಇದು ಕನ್ನಡ ರತ್ನ ಟಿವಿ. ನಮಸ್ಕಾರ.
ಇವತ್ತಿನ ದಿನ ಸಂತೋಷ ವಿಷಯ ಏನಂದ್ರೆ, ಕೃಷಿ ವಿಕಾಸ್ ಯೋಜನೆ ಅಡಿಯಲ್ಲಿ ಕಲಹಳ್ಳಿ ಗ್ರಾಮದ ವೆಂಕಟೇಶ್ ಪೂಜಾರಿ ಅವರಿಗೆ 104ನೇ ಟ್ರ್ಯಾಕ್ಟರ್ ಅನ್ನು ವಿತರಣೆ ಮಾಡ್ತಿದ್ದೇವೆ. ಆ ಫಲಾನುಭವಿಗಳಿಗೆ ಶುಭವಾಗಲಿ. ಇದೇ ರೀತಿ ರೈತರಿಗೆ ಎಲ್ಲರಿಗೂ ಅನುಕೂಲವಾಗಲಿ. ಹೆಚ್ಚಿನ ಪ್ರಮಾಣದಲ್ಲಿ ಸರ್ಕಾರ ಸೌಲಭ್ಯಗಳಂತೂ ಇನ್ನೂ ಉನ್ನತ ಸ್ಥಾನಕ್ಕೆ ಹೋಗಲಿ ಎಂದು ನಾನು ಹಾರೈಸ್ತೇವೆ.
ಕೃಷಿ ವಿಕಾಸ ಯೋಜನೆ ಅಡಿಯಲ್ಲಿ ಕಲ್ಲಳ್ಳಿಯ ರೈತರಾದಂತ ಶ್ರೀ ವೆಂಕಪ್ಪ ಗೋವಿಂದಪ್ಪ ಪೂಜಾರಿ ಅವರಿಗೆ ರಾಜು ಅಣ್ಣ ಗಸ್ತಿ ಅವರು ಈ ಒಂದು ಟ್ರ್ಯಾಕ್ಟರ್ ಅನ್ನ ವಿತರಣೆ ಮಾಡಿದ್ದಾರೆ. ಇದೇ ರೀತಿ ಕಲ್ಲಳ್ಳಿ ಗ್ರಾಮದ ರೈತರು ಇನ್ನಷ್ಟು ಟ್ರ್ಯಾಕ್ಟರ್ ಆಗಲಿ, ಇನ್ನೊಂದು ಅವರ ಅಲ್ಲಿ ಹಲವಾರು ಯೋಜನೆಗಳದಾವು, ಅದರ ಸದುಪಯೋಗ ಪಡ್ಕೋಬೇಕು. ಅದೇ ರೀತಿ ಎಲ್ಲಾ ರೈತ ಬಂದವರಿಗೆ ಆ ಅನುಕೂಲನ ಸರಿಯಾದ ರೀತಿಯಲ್ಲಿ ರಾಜು ಅಣ್ಣ ಮುಟ್ಟಿಸ್ತಾರ. ಅದರ ಸದುಪಯೋಗ ಕಲ್ಲಳ್ಳಿ ಗ್ರಾಮದ ರೈತರು ತಗೋಬೇಕಂತ ಹೇಳಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.